ಹಾಯ್ ದೀಪಾ.
ಹಲೋ ರೂಪಾ, ಏನಮ್ಮ ತುಂಬಾ ಹ್ಯಾಪಿ ಮೂಡಲ್ಲಿದ್ದೀಯಾ? ಮತ್ತೇನಾದ್ರೂ ಹೊಸ ವಿಷಯ?
ಛೇ ಛೇ, ಹಾಗೇನು ಇಲ್ವಲೇ, ಸುಮ್ಮನೆ ಹಾಗೆ.
ರೂಪಾ, ನೀನ್ ಸುಳ್ಳು ಹೇಳಿದ್ರು ನಿನ್ನ ಕಣ್ಣುಗಳಿದ್ದೇವಲ್ಲ, ಅವು ಸತ್ಯನೇ ಹೇಳ್ತಾ ಇದ್ದಾವೆ. ಪ್ಲೀಸ್ ಅದೇನಂತ ಹೇಳಿ. ಹಾ, ನಿಂಗಷ್ಟು ಸಂಕೋಚ ಪಟ್ಕೊಂಡ್ರೆ ಸರಿ ಬಿಡು, ಹೇಳಬೇಡ, ನಾ ಹೋಗ್ತೀನಿ.
ಅಯ್ಯೋ ನಿಲ್ಲೇ ದೀಪಾ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಾ ಇದೀಯಾ? ಅಲ್ಲ ಕಣೆ, ನನ್ನ ಜೀವದ ಗೆಳತಿಯಾದ ನಿನಗೆ ಹೇಳಲಾರ್ದೆ ಮತ್ಯಾರಿಗೆ ಈ ರೂಪ ಹೇಳಲು ಸಾಧ್ಯ? ನೀನೇ ಹೇಳು.
ಹೌದಾ? ಪ್ಲೀಸ್ ಹೇಳಿ ಅದೇನಂತ.
ಅಂದ ಹಾಗೆ ದೀಪಾ,
ನೀನು ನೀನು
ನಾನೀಗಾಗ್ಲೇ ಒಬ್ಬರನ್ನ ಮನಸಾರಿ ಪ್ರೀತಿಸ್ತಾ ಇದ್ದೇನೆ. ಅವರನ್ನೇ ಮದುವೆ ಮಾಡ್ಕೋಬೇಕಂತ ಡಿಸೈಡು ಮಾಡಿದ್ದೇನೆ. ಆದ್ರೆ ಇದಕ್ಕೆ ನಮ್ಮ ಅಣ್ಣ ಒಪ್ತಾ ಇಲ್ವಾ?
ಹೌದಾ, ಇದು ವಿಷಯ. ಈ ನನ್ನ ಗೆಳತಿಯ ಹೃದಯ ಕದ್ದ ಕಳ್ಳ ಪ್ರಿಯತಮ ಯಾರ್ ಕಣೆ?
ಅವರು ಬೇರೆ ಯಾರು ಅಲ್ಲ ಕಣೆ, ಅವರು
ಹಾ, ಅವರು
ನಿಮ್ಮ ಮಾವ ಕಣೆ.
ನನ್ನ ಮಾವ ಅಂದ್ರೆ?
ಅದೇ ಕಣೆ, ನಿನ್ನ ಪ್ರೀತಿಯ ಚಿಕ್ಕ ಮಾವ ಶ್ರೀಧರ್.
ಓಹೋ, ಇದ ವಿಷಯ. ಅಬ್ಬಾ, ಇರ್ಲಿ, ನನಗಂತೂ ತುಂಬಾ ಸಂತೋಷ ಆಯ್ತು. ಅವನಿಗೆ ನೀನು ತಕ್ಕ ಹುಡುಗಿನೇ ಅಂತೂ ಆದಷ್ಟು ಬೇಗ ನಮ್ಮ ಮನೆಗೆ ಬರೋದಕ್ಕೆ ಆತುರದಲ್ಲಿದ್ದೀಯ ಅನ್ನು.
ಮತ್ತೆ ನಿನ್ನೊಂದಿಗೆ ನಿಮ್ಮ ಮನೆಯಲ್ಲೇ ಕೊನೆ ಉಸಿರು ಇರೋವರೆಗೂ ಇರ್ಬೇಕಂತ ಪಣ ತೊಟ್ಟಿದ್ದೇನೆ. ಅದು ಮಹದಾಸೆನೂ ಮಾಡ್ಕೊಂಡಿದ್ದೇನೆ. ಅದು ಅಲ್ಲದೆ ಆ ಶ್ರೀಧರನ ಸರಳತೆಯ ಗುಣ ಹಾಗೂ ಅವನ ಹೃದಯ ಶ್ರೀಮಂತಿಕೆ, ಅವನು ನಡೆದುಕೊಳ್ಳುವ ರೀತಿ, ಹೆಣ್ಣಿನ ಮೇಲೆ ಅವನಿಗಿರುವ ಗೌರವನ ಕಾಣ್ತಾ ಇದ್ರೆ ನಿಜವಾಗ್ಲೂ ಇದೆಲ್ಲ ಕಂಡು ನನಗೆ ತಿಳಿಯಲಾರ್ದೆ ನಾನು ಮನಸ್ಸೋತು ಬಿಟ್ಟಿದ್ದೇನೆ ಕಣೆ.
ಆಯ್ತಮ್ಮ, ಆಯ್ತು. ಅವನಿಗಂತೂ ಹೆಣ್ಣು ಹುಡುಕುವ ತೊಂದರೆ ಅಂತ ತಪ್ಪು ಬಿಡ್ತು. ನನ್ನ ಗೆಳತಿ, ನನ್ನ ಕ್ಲೋಸ್ ಫ್ರೆಂಡು ನಮ್ಮ ಮನೆಗೆ ಬರ್ತಾಳಂದ್ರೆ ಇದಕ್ಕಿಂತ ಸಂತೋಷ ಬೇರೆ ಏನಿದೆ ಹೇಳು? ಆ ನೋಡು, ಇದೇ ತಿಂಗಳಲ್ಲಿ ನನ್ನ ಮದುವೆ ಫಿಕ್ಸ್ ಆಗಿದೆ. ಆದಷ್ಟು ಬೇಗ ಈ ವಿಷಯನ ನನ್ನ ಮಾವನಿಗೆ ತಿಳಿಸ್ತೀನಿ. ಒಂದೇ ದಿನ ಒಂದೇ ಹಂದರದಲ್ಲಿ ನಾವಿಬ್ರು ಹೊಸ ಜೀವನ ಪ್ರಾರಂಭ ಮಾಡೋಣ, ಏನಂತೀಯ?
ದೀಪಾ, thanks ಕಣೆ. ನಿಜವಾಗ್ಲೂ ನೀನು ಈ ನನ್ನ ಬಾಳಿಗೆ ದೇವತೆಯಾಗಿ ಬಂದಿದ್ದೀಯೋ ಅಥವಾ ನನ್ನ ಗೆಳತಿಯಾಗಿ ಬಂದಿದೆಯೋ ಒಂದು ತಿಳಿತಾ ಇಲ್ಲ. ನೀ ನಿನ್ನ ಮಾತು ಕೇಳ್ತಾ ಇದ್ರೆ ನನಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತೇನೆ. ಅದು ಅಲ್ಲದೆ ಇನ್ನೊಂದು ಮಾತು ಹೇಳೋದನ್ನ ಮರ್ತು ಬಿಟ್ಟೆ.
ಯಾವ್ದಮ್ಮ ಅದು?
ಏನೂ ಇಲ್ಲ, ಅದು ನಿಮ್ಮ ಮನೆಗೆ ಆದಷ್ಟು ಬೇಗ ಯಾವಾಗ ಬರ್ತೇನೋ ಅಂತ ಕಾಯ್ತಾ ಇದ್ದೇನೆ.
ಅದು
ಅದು ಅಲ್ಲದೆ ನೀನು ನನಗೆ ಸಿಕ್ಕಿದ್ದು ಅದು ಯಾವ ಜನ್ಮದ ಪುಣ್ಯವೋ ನಾ ಬೇರೆ ಕಾಣೆ. ಈ ಅನಾಥೆಗಳ ಬಾಳಿಗೆ ದಾರಿ ದೀಪವಾಗಿ ಬಂದಿದ್ದೀಯಾ ದೀಪ ನೀನು. ಈ ನಿನ್ನ ಉಪಕಾರವನ್ನ ನಾನೆಂದಿಗೂ ಮರೆಯಲಾರೆ. ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೋ ಏನು, ಈ ಜನ್ಮದಲ್ಲಿ ನನಗೆ ನೀನು ಗೆಳತಿಯಾಗಿ ಸಿಕ್ಕಿದೀಯ
ಹಾ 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 ಹೊಗಳಿ ಹೊಗಳಿ ನನ್ನ ಹೊನ್ನ ಶೂಲ ಕೆರಿಸ್ತಾ ಇದೆಯೇ ನೀನು? ನೀನೇನು ಸಾಮಾನ್ಯಳೆ? ಅನಾಥ ಆದ ನನಗೆ ಅಮ್ಮನ ಪ್ರೀತಿನ ಧಾರೆ ಎರೆದ ಅಮೃತ ಧಾರೆ ನೀನು. ಈ ನಿನ್ನ ಉಪಕಾರ, ಈ ನಿನ್ನ ಮಮಕಾರ ನಾನು ಯಾವ ಜನ್ಮದಲ್ಲಿ ತೀರ್ಸೋದಕ್ಕೂ ಸಾಧ್ಯ ಇಲ್ಲ ಕಣೆ.
ದೀಪ. ಈಗೆಲ್ಲ ಋಣದ ಮಾತೇಕೆ? ಈ ಜಗತ್ತಿನಲ್ಲಿ ಮತ್ತೊಬ್ಬರು ಬೇರೆ ಒಬ್ಬರ ಮೇಲೆ ಋಣದ ಭಾರವನ್ನು ಇಟ್ಟುಕೊಂಡೇ ಜೀವನ ಮಾಡ್ತಾ ಇದ್ದಾರೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬದುಕು ಋಣದ ರತ್ನದ ಗಣಿ ಇದ್ದಂತೆ ಅಲ್ವೇನೆ
ನಿಜ ಕಣೆ ನೀ ಹೇಳೋ ಮಾತು. ಯಾರ ಋಣವನ್ನು ಯಾರು ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ಅವ್ರ ಮನಸ್ಸಿಗೆ ನೋವಾಗದಂತೆ ನಾವು ನಡೆದುಕೊಳ್ಳದೆ ನಾವು ಅವ್ರು ಕೊಡುವ ಉಡುಗೊರೆ.
ದೀಪ. ಅಂದ ಹಾಗೆ ನನಗೆ ಟೈಮ್ ಆಗ್ತಾ ಇದೆ. ಅದು ಅಲ್ಲದೆ ಇಂದು ವಿಶೇಷವಾದ ವ್ಯಕ್ತಿಯನ್ನೇ ಭೇಟಿಯಾಗೋದಕ್ಕೆ ಹೋಗ್ಬೇಕು, ನನಗೆ ಗೊತ್ತಾಗ್ತಾ ಇದೆ.
ಗೊತ್ತಾಯ್ತು ಬಿಡು ಕಣೆ. ಸರಿ, ನೀನು ಹೋಗು, ಮತ್ತೆ ನಾಳೆ ಭೇಟಿ ಆಗೋಣ.
ಸರಿ, ಹಾಗಾದ್ರೆ ಟಾಟಾ.
ಆ ಕಳ್ಳಿ, ಬಾಯ್. ಅಬ್ಬಾ ತಂದೆ ಮಾರುತೇಶ್ವರ, ನಿನ್ನೆಂಥ ದಯಾಮಯಿ ತಂದೆ. ಅದು ಅಲ್ಲದೆ ನನ್ನ ನೋನಲುವಿಗೆ ಸ್ಪಂದಿಸುವ ನನ್ನ ಗೆಳತಿ ನಮ್ಮ ಮನೆಗೆ ಬರ್ತಾ ಇದ್ದ ಅಂದ್ರೆ ಇದಕ್ಕಿಂತ ಸಂತೋಷ ಬೇರೆ ಏನ್ ಬೇಕು ನನಗೆ? ಅಬ್ಬಾ, ಹುಡುಕಿದ ಬಳ್ಳಿ ಕಾಲಿಗೆ ತೊಡಕಾದಂತಾಯ್ತು. ಆದಷ್ಟು ಬೇಗ ಈ ವಿಷಯನ ನನ್ನ ಮಾವನಿಗೆ ನಾನು ತಿಳಿಸಲೇಬೇಕು.
ತಂದೆ ಮಾರುತೇಶ್ವರ, ಇದೆಂತಹ ಅಗ್ನಿ ಪರೀಕ್ಷೆಯನ್ನು ತಂದೊಟ್ಟಿದೆಯಪ್ಪ ನೀ ನನಗೆ. ಇದೆಂತಹ ಅಗ್ನಿ ಪರೀಕ್ಷೆಯನ್ನು ತಂದೊಟ್ಟಿದೆ. ಹತ್ತಾರು ಕಡೆ ಸುತ್ತಿ ಬಂದರು 10 ರೂಪಾಯಿ ಕೂಡ ಹುಟ್ಟಲಿಲ್ಲ ಈ ಕಡು ಬಡವನಿಗೆ. ಬೆಳೆದು ನಿಂತ ಸಾಲ ಒಂದೆಡೆಯಾದರೆ, ಮದುವೆಯ ವಯಸ್ಸಿಗೆ ಬಂದ ನನ್ನ ಸೊಸೆ ದೀಪಾಳ ವೇಚನೆ.
ಕಾಮುಕರ ಕಣ್ಣು ಅವಳ ಮೇಲೆ ಬೀಳುವುದಕ್ಕಿಂತ ಮುಂಚೆ ಅವಳಿಗೊಂದು ಮದುವೆ ಮಾಡಬೇಕೆಂದರೆ ಸಾಲವೇ ಶೂಲವಾಗಿ ತಿವಿಯುತ್ತಿದೆ ನನ್ನನ್ನು. ಪ್ರಕಾಶನಿಗೆ ಹಣ ತರುತ್ತೇನೆಂದು ಮಾತು ಕೊಟ್ಟಿದ್ದೆ. ಇನ್ನು ನನ್ನ ದಾರಿಯನ್ನೇ ಕಾಯುತ್ತಿರುವ ಪ್ರಕಾಶನಿಗೆ ನಾನು ಹೇಗೆ ಮುಖ ತೋರಿಸಲಪ್ಪ, ಹೇಗೆ ಮುಖ ತೋರಿಸಲಿ? ಹಣ ತರದ ಹೊರತು ಅವನಿಗೆ ನೌಕರಿ ಇಲ್ಲ. ಹಣ ಹೊಂದಿಸದ ಹೋದರೆ ನನಗೆ ಗತಿಯೇ ಇಲ್ಲ. ಒಂದು ರೀತಿಯಲ್ಲಿ ನನ್ನ ಜೀವನ ನರಕ ಯಾತನೆಯಿಂದ ಕೂಡಿಸಿದೆಯ ತಂದೆ, ನರಕ ಯಾತನೆಯಿಂದ ಕೂಡಿಸಿದೆಯ. ಹೇ ದೇವರೇ, ನನಗೆ ಬಂದ ಈ ಧರ್ಮ ಸಂಕಟ ನನ್ನ ವೈರಿಗೂ ಕೂಡ ಬರುವುದು ಬೇಡಪ್ಪ, ಬರುವುದು ಬೇಡ. ಬರಲಿ ಬರಲಿ, ಇನ್ನೆಷ್ಟು ಕಷ್ಟಗಳು ನನಗೆ ಬರುತ್ತವೆ, ಬರಲಿ. ಎಲ್ಲದಕ್ಕೂ ಆ ಭಗವಂತನ ಕೃಪೆ ಮಾತ್ರ ನನ್ನ ಮೇಲಿರಲಿ.
ರೂಪ, ದಿನನಿತ್ಯ ನಾವು ಹೀಗೆ ಪ್ರಣಯದ ಪಕ್ಷಿಯಂತೆ ಸುತ್ತಾಡ್ತಾ ಇದ್ರೆ ಎಷ್ಟು ಚಂದ ಅಲ್ವಾ? ಅಗೋ ನೋಡಲ್ಲಿ, ನಮ್ಮಿಬ್ಬರನ್ನು ಕಂಡು ಆ ನೀಲಿಗಗನ ಆಚಿ ನೀರಾಗುತ್ತಿದೆ. ದುಂಬಿಗಳು ಮೊದ ನೀರಿ ನಾದಗೈತಿವೆ. ಹರಿಯುವ ನೀರು ಜುಳು ಜುಳನೆಂದು ನಾದಗೈತಿದೆ. ಇಬ್ಬನಿ ಕೂಡ ನಾವು ಬರುವ ದಾರಿಗೆ ಮುತ್ತುಗಳನ್ನು ಹಾಸಿ ಸ್ವಾಗತ ಕೊಡ್ತಿದೆ. ಈ ಕ್ಷಣ ಎಷ್ಟೊಂದು ಹಿತಕರವಾಗಿದೆ ಅಲ್ಲವೇ ರೂಪ?
ಇದೇನು ಶ್ರೀಧರ್, ಇಂದು ಈ ನಿಸರ್ಗದ ಮಡಿದಲ್ಲಿ ನಿಂತು ತುಂಬಾನೇ ಬಣ್ಣಿಸ್ತಾ ಇದ್ದೀರಲ್ಲ. ಇನ್ನು ಸ್ವಲ್ಪ ದಿನ ನೀವೇನಾದ್ರೂ ಇಲ್ಲೇ ಇದ್ಬಿಟ್ರೆ ಎಲ್ಲಿ ಕವಿಗಳಾಗ್ಬಿಡ್ತೀರೋ ಏನು?
ನಿನ್ನಂತ ಚಂದ್ರಮುಖಿ ನನ್ನ ಕಣ್ಣೆದುರಿಗಿರುವಾಗ ನಾನು ಕವಿಯಾಗದೇ ಇರುವನೆ? ಇದಕ್ಕೆ ಸ್ಫೂರ್ತಿ ನೀನೇ ರೂಪ. ಬಡವನಾದ ನಾನೆಲ್ಲೋ, ಬಲ್ಲಿದಳಾದ ನೀನೆಲ್ಲೋ, ಅದು ಹೇಗೆ ನಾವಿಬ್ಬರು ಒಂದಾದೆವೋ ನಾ ಕಾಣೆ.
ಒಟ್ಟಿನಲ್ಲಿ ನನಗೆ ಪ್ರೇಮ ಭಿಕ್ಷೆ ನೀಡಿದ ಪ್ರೇಮ ದೇವತೆ ನೀನು. ಬಂಗಾರದಲ್ಲಿ ದೋಷ ಇರಬಹುದು, ಆದರೆ ನೀನು ಅಪ್ಪಟ ಚಿನ್ನ. ನಿನ್ನನ್ನು ಕೈ ಹಿಡಿಯುವ ನಾನೇ ಭಾಗ್ಯಶಾಲಿ.
ನೀವಷ್ಟೇ ಭಾಗ್ಯಶಾಲಿ ಅಲ್ಲ ಶ್ರೀಧರ್, ನಿಜ ಹೇಳ್ಬೇಕಂದ್ರೆ ನಾನು ಕೂಡ ಭಾಗ್ಯಶಾಲಿನೇ ಸರಿ. ಈ ನಿಮ್ಮ ಸರಳ ಸದ್ಗುಣವನ್ನ ಕಂಡು ಮನಸಾರೆ ಸೋತಿರುವೆ. ಈ ನಿನ್ನ ನಗು ಮುಖವನ್ನ ನೋಡ್ತಾ ಇದ್ರೆ ನನ್ನಲ್ಲಿ ಏನೂ ಇಲ್ಲದೆ ಒಂದು ತರ ಸಂತೋಷ ಉಂಟಾಗುತ್ತೆ. ಅದು ಅಲ್ಲದೆ ಹೃದಯ ಕಲ್ಲಾಗಿದ್ದ ನನ್ನ ಮನವನ್ನ ಶಿಲ್ಪಿಯಂತೆ ಕೆತ್ತಿ ಆ ಮೂರ್ತಿಯನ್ನ ಸ್ಥಾಪನೆ ಮಾಡಿದಂತ ದೇವಶಿಲ್ಪಿ ನೀವು. ನಿಮ್ಮನ್ನ ಪಡೆಯಬೇಕಾದ್ರೆ ನಾನು ಕೂಡ ಏಳೇಳು ಜನ್ಮದ ಪುಣ್ಯವೇ ಮಾಡಿರ್ಬೇಕು. ನೋಡಿ, ಆದಷ್ಟು ಬೇಗ ನಾವಿಬ್ರು ಮದುವೆ ಆಗೋದು ಒಳ್ಳೇದು. ಯಾಕೆಂದ್ರೆ ಮೊದಲೇ ನಮ್ಮಣ್ಣನ ಕೋಪ ಉಗ್ರ ಸ್ವರೂಪವಿದ್ದಂತೆ. ಅದು ಅಲ್ಲದೆ ಆ ಕಾಳಿಂಗನೊಬ್ಬ ನರರಾಕ್ಷಸ.
ಆಗ್ಲಿ ರೂಪ, ಹಿಂದೆ ನನ್ನ ತಂದೆಗೆ ಹೇಳಿ ಈ ಕಲ್ಯಾಣ ಕಾರ್ಯ ಮಾಡಿ ಎಂದು ಕೇಳ್ತೇನೆ.
ನೋಡಿ, ಆದಷ್ಟು ಬೇಗ ಆಗೋದೇ ಒಳ್ಳೇದು. ಇಲ್ಲವಾದ್ರೆ ಮುಂದೆ ನಮಗೆ ಕಷ್ಟ ಮಾತ್ರ ತಪ್ಪಿದ್ದಲ್ಲ. ಈ ವಿಚಾರ ನಿಮಗೆ ಗೊತ್ತು ತಾನೆ?
ಹೌದು ರೂಪ, ಮೊದಲೇ ನಿನ್ನಣ್ಣ ನನ್ನ ಬದ್ಧ ವೈರಿ. ಏನಾದ್ರೂ ಹೆಚ್ಚು ಕಡಿಮೆ ಆದರೆ ನಾನು ಮಾತ್ರ ಜೀವದಿಂದ ಇರಲಾರೆ ರೂಪ.
ದಯವಿಟ್ಟು ಆ ರೀತಿ ಮಾತನಾಡಬೇಡಿ ಶ್ರೀಧರ್. ಒಂದು ವೇಳೆ ಅಂತ ಪ್ರಸಂಗ ಬಂದ್ರೆ ಆ ಅರಮನೆಯನ್ನ ಬಿಟ್ಟು ನಾನು ನಿಮ್ಮೊಂದಿಗೆ ಓಡಿ ಬರುವೆ. ನಿಜವಾಗ್ಲೂ ಅದು ನನ್ನ ಪಾಲಿಗೆ ಅರಮನೆಯಲ್ಲ, ಶರಮನೆ. ಅಲ್ಲಿರುವರು ಮಾನವರಲ್ಲ, ಅವರೊಬ್ರು ಮಾನವ ರೂಪದಲ್ಲಿರುವ ಮೃಗಗಳು.
ಓ ಮೃಗಗಳನ್ನು ಬೇಟೆ ಆಡುವ ಕಾಲ ದೂರವಿಲ್ಲ ರೂಪ. ಹಾ, ಅದಿರಲಿ, ನೀನು ಬಂದು ಬಹಳ ಸಮಯವಾದಂತೆ ಕಾಣ್ತಾ ಇದೆ. ಯಾರಾದರೂ ನೋಡಿದರೆ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು. ನೀನಿಲ್ಲಿಂದ ಹೊರಡು.
ಶ್ರೀಧರ್, ನಿಮ್ಮೊಂದಿಗೆ ಮಾತನಾಡ್ತಾ ನಿಂತ್ರೆ ಹೊತ್ತು ಹೋಗಿದ್ದೇ ಗೊತ್ತಾಗೋದಿಲ್ಲ. ಹೇಗಿದ್ರು ನಾನು ಹೋಗ್ತಾ ಇದ್ದೀನಿ. ಹೋಗು ಮುನ್ನ ಈ ನಿನ್ನ ಪ್ರಿಯತಮನಿಗೆ ಪ್ರೀತಿಯ ಹಾಡನ್ನಾದ್ರೂ ಹಾಡಿ ಕಳಿಸಬಹುದಲ್ಲ?
ನೀನು ಕೇಳಿದ ಮೇಲೆ ಇಲ್ಲನ್ನಲು ಸಾಧ್ಯವೇ? ಬಾ ಪ್ರಾಣಸಖಿ, ಮಧುರ ರಾಗದಲ್ಲಿ ಆಡುವ ಒಂದು ಪ್ರೇಮದ ಗೀತೆಯನ್ನು.
ಎಂದಿಗೂ ಎಂದಿಗೂ
<laughs>
ಎಂದಿಗೂ ಎಂದಿಗೂ ನೀ.